ಆಸ್ತಿಕ ಸಜ್ಜನರೇ, ಇದು ನಿಮ್ಮದೇ Kshema Marga. ಶ್ರಾವಣ ಹುಣ್ಣಿಮೆಯೆಂದೇ hayagreeva ದೇವನ ಆವಿರ್ಭಾವ. ಬಾಯಿಯಿಂದಲೂ ಮೂಗಿನಿಂದಲೂ ವೇದವಿದ್ಯೆಗಳನ್ನು ಹೊರಹಾಕಿದ ವೇದಗಳ ದೇವ hayagreeva. ಬ್ರಹ್ಮದೇವನ ಯಾಗದಲ್ಲಿ ಆವಿರ್ಭವಿಸಿದ hayagreeva ನನ್ನು ಇಂದು ಧ್ಯಾನಿಸಬೇಕು. ಮುದ್ರಾ ಪುಸ್ತಕ ಶಂಖಾಕ್ಷ ವಿದ್ಯೋತಿತ ಕರಾಂಬುಜ ಹೃದಯವೇಶ hayagreeva ಮಧ್ಯಾಹ್ನ ವಿಷಯೋಭವ. ಕರ್ತ್ರೇ ಧರ್ತ್ರೇ ಚ ಹರ್ತ್ರೇ ಚ ಪಾತ್ರೇ ಚ ಹಯವಕ್ತ್ರಮೇ ಪಿತ್ರೇ ಧಾತ್ರೇ ಧಿಯಾಂ ದಾತ್ರೇ ಸತ್ರೇ ಜಾತಾಯತೆ ನಮಃ. ಜ್ಞಾನಮುದ್ರೆ ಪುಸ್ತಕ ಶಂಖ ಜಪಮಾಲೆಗಳನ್ನು ಧರಿಸಿದ ನಾಲ್ಕು ಕೈಗಳವ hayagreeva. ಮನಕ್ಕೆ ಮುದ ನೀಡುವ ಮುದ್ದು ದೇವ ಇವ. ಆದ್ದರಿಂದ ಹಯಗ್ರೀವ ಜಯಂತ್ಯಾಸ್ತು ಅತೋತ್ರೈವ ಮಹೋತ್ಸವ ಉಪಾಸ ನಾಮತಾಂ ತಸ್ಯ ನಿತ್ಯಸ್ತು ಪರಿಕೀರ್ತಿತಃ. ಶ್ರಾವಣ್ಯಾಂ ಶ್ರವಣೇ ಪೂರ್ವಂ ಜಾತೋ ಹಯಶಿರಾ ಹರಿಃ ಜಗಾಮ ಸಾಮವೇದಂ ತು ಸರ್ವಕಿಲ್ಬಿಷ ನಾಶನಂ. ಸಿಂಧೂ ನದಿ ವಿತಸ್ತಾಯಾಂ ಪ್ರವೃತ್ತಸ್ತತ್ರ ಸಂಗಮೇ ಶ್ರವಣಕ್ಷೇ ತತಸ್ತತ್ರ ಸ್ನಾನಂ ಸರ್ವಾರ್ಥ ಸಿದ್ಧಿದಂ. hayagreeva ಜಯಂತಿಯ ನಿಮಿತ್ತವಾದ ಮಹೋತ್ಸವವನ್ನು ಇವತ್ತೇ ಆಚರಿಸಬೇಕು. hayagreeva ಉಪಾಸಕರಿಗೆ ಜಯಂತಿ ಉತ್ಸವವು ನಿತ್ಯಕ್ರಮವಾಗಿದೆ. ಪೂರ್ವದಲ್ಲಿ ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರವಿದ್ದಾಗ hayagreeva ದೇವನು ಅವತಾರ ಮಾಡಿದನು. ಅವತಾರವಾದ ಕೂಡಲೇ hayagreeva ನು ಸರ್ವ ಕಿಲ್ಬಿಷಗಳನ್ನು ಕಳೆಯುವ ಸಾಮವೇದವನ್ನು ಹಾಡಿದನು. ಸಿಂಧೂ ನದಿ ಮತ್ತು ವಿತಸ್ತಾ ನದಿಗಳ ಸಂಗಮದಲ್ಲಿ ಶ್ರೀಹರಿಯು ಅವತರಿಸಿ ಸಾಮಗಾನವನ್ನು ಹೇಳಿದ್ದರಿಂದ ಶ್ರವಣ ನಕ್ಷತ್ರವಿರುವಾಗ ಆ ಸಂಗಮದಲ್ಲಿ ಸ್ನಾನ ಮಾಡುವುದು ಸರ್ವಾರ್ಥ ಸಿದ್ಧಿಪ್ರದವಾಗಿದೆ. ಶಂಖಚಕ್ರ ಗದಾಧಾರಿಯಾದ ವಿಷ್ಣುವನ್ನು ಆ ಸಂಗಮದಲ್ಲಿ ಪೂಜಿಸಬೇಕು. ಸಾಮವೇದವನ್ನು ಶ್ರವಣ ಮಾಡಬೇಕು. ಬ್ರಾಹ್ಮಣರನ್ನು ಪೂಜಿಸಬೇಕು. ತನ್ನ ಸ್ವಕೀಯ ಜನರೊಂದಿಗೆ ಕ್ರೀಡಿಸಬೇಕು ಮತ್ತು ಭೋಜನ ಮಾಡಬೇಕು. ಸ್ತ್ರೀಯರು ತಮಗೆ ಒಳ್ಳೆಯ ಗಂಡನು ಸಿಗಲೆಂದು ಅದೇ ಸಂಗಮದಲ್ಲಿ ಜಲದಲ್ಲಿ ಜಲಕ್ರೀಡೆ ಆಡಬೇಕು. ತಮ್ಮ ತಮ್ಮ ಊರುಗಳಲ್ಲಿ ಮತ್ತು ತಮ್ಮ ತಮ್ಮ ಮನೆಗಳಲ್ಲಿ ಜಯಂತಿ ಮಹೋತ್ಸವವನ್ನು ಆಚರಿಸಬೇಕು ಮತ್ತು hayagreeva ನನ್ನು ಪೂಜಿಸಬೇಕು. hayagreeva ನ ಮಂತ್ರ ಜಪಿಸಬೇಕು. ಓಂ ನಮೋ ಭಗವತೆ ಧರ್ಮಾಯ ನಮಃ ಅಂತ ಧರ್ಮಕ್ಕಾಗಿ, ಓಂ ನಮೋ ಭಗವತೆ ಆತ್ಮವಿಶೋಧನಾಯ ನಮಃ ಅಂತ ಆತ್ಮಶುದ್ಧಿಗಾಗಿ 18 ಲಕ್ಷ ಅಥವಾ 18,000 ಸಲ ಮಂತ್ರದ ಪುನಶ್ಚರಣ ಮಾಡಬೇಕು ಅಂಥೇಳಿ ಶಾಸ್ತ್ರಗಳು ಹೇಳ್ತವೆ. ಇದು ಸರ್ವಸಿದ್ಧಿ ಪ್ರದವಾದಂಥ ಮಂತ್ರವು ಮತ್ತು ಇದು ವಶ್ಯ ಮೋಹನ ಮೊದಲಾದಂಥ ಷಟ್ಪ್ರಯೋಗ ಸಾಧಕವಾಗಿದೆ. ಕಲಿಯುಗದಲ್ಲಿ ಇದರ 4 ಪಟ್ಟು ಮಾಡಬೇಕು. ಈ ರೀತಿ ಮಾಡಲು hayagreeva ನು ತುಷ್ಟನಾಗಿ ಸತ್ಕಾಮನೆಗಳನ್ನು ಪೂರ್ಣಗೊಳಿಸುವನು. ಶ್ರೀಕೃಷ್ಣಾರ್ಪಣ ವಸ್ತು.